ನೆಚ್ಚಿನ ಮಿತ್ರರೇ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಜೇಶ್ ಮುತ್ತಾಳ್, ಗವಿಸಿದ್ದೇಶ್ವರರ ನಾಡು ಕೊಪ್ಪಳದಿಂದ. ಮಿತ್ರರೇ, ತಮಗೆಲ್ಲರಿಗೂ ಈ ಟಿ ಟಿ ವಿಶೇಷ ವಿಡಿಯೋ ಸರಣಿ ಭಾಗ ಐದಕ್ಕೆ ಹೃದಯಪೂರ್ವಕ ಹಾಗೂ ಹೃತ್ಪೂರ್ವಕ ಸ್ವಾಗತವನ್ನು ನಾನು ಕೋರ್ತಾ ಇದ್ದೇನೆ. ಸೊ ನಿಮ್ಗೆ ಈಗಾಗಲೇ ಗೊತ್ತಿದೆ, ಈಗಾಗಲೇ ನಾಲ್ಕು ಪಾರ್ಟ್ಗಳನ್ನು ನಾವು ಮುಗಿಸ್ಕೊಂಡಿದ್ದೀವಿ, ಸುಮಾರು ಇಪ್ಪತ್ತೈದು ಪ್ರಶ್ನೆಗಳನ್ನು ಚರ್ಚೆ ಮಾಡಿದ್ದೀವಿ. ಸೊ ಈ ಐದನೆಯ ಭಾಗವನ್ನು ಇಪ್ಪತ್ತಾರನೆಯ ಪ್ರಶ್ನೆಯೊಂದಿಗೆ ಪ್ರಾರಂಭಿಸೋಣ. ಹಾಗಾದರೆ ಇಪ್ಪತ್ತಾರನೆಯ ಆ ಪ್ರಶ್ನೆ ಯಾವುದು ನೋಡ್ಕೊಂಡು ಬರೋಣ. ಮಿತ್ರರೇ, ಇಪ್ಪತ್ತಾರನೇ ಪ್ರಶ್ನೆ ನೀವು ಈಗಾಗಲೇ ನೋಡ್ಕೊಂಡು ಬಂದಿದ್ದೀರಿ. ಆ ಪ್ರಶ್ನೆ ಇರತಕ್ಕಂಥದ್ದು ಪ್ರತಿಪಾದನೆ ಅಥವಾ ಹೇಳಿಕೆ ಮತ್ತು ಸಮರ್ಥನೆಯ ಆಧಾರದ ಮೇಲೆ. ಯಾರ ಬಗ್ಗೆ ಯಾರ ಹೇಳಿಕೆ ಯಾರ ಸಮರ್ಥನೆ ಅಂತಂದರೆ ಇದು ಕಾರ್ನ್ವಾಲಿಸನ ಹೇಳಿಕೆ ಮತ್ತು ಸಮರ್ಥನೆ. ಯಾರು ಈ ಕಾರ್ನ್ವಾಲಿಸ್? ಒಂಚೂರು ಈತನ ಹಿನ್ನೆಲೆಯನ್ನು ತಿಳಿದುಕೊಂಡು ಬರೋಣ. ಯಾರು ಈ ಕಾರ್ನ್ವಾಲಿಸ್ ಅಂತಂದರೆ ಇಂಗ್ಲೆಂಡ್ ಸೈನ್ಯದಲ್ಲಿ ಈತ ಒಬ್ಬ ಲೆಫ್ಟಿನೆಂಟ್ ಆಗಿ ಕೆಲಸ ಮಾಡ್ತಿದ್ದ. ಈ ಸಾವಿರದ ಏಳ್ನೂರ ಐವತ್ತೇಳರಿಂದ ಹದಿನೇಳುನೂರ ಅರವತ್ತ್ಮೂರವರೆಗೆ ಏನು ಸಪ್ತವಾರ್ಷಿಕ ಯುದ್ಧಗಳು ಜರುಗ್ತಾವ್ರಿ, ಏಳು ವರ್ಷಗಳ ಕಾಲ. ಅದರಲ್ಲಿ ಈತ ಬ್ರಿಟಿಷ್ ಸೈನ್ಯದ ಪರವಾಗಿ ಕೆಲಸ ಮಾಡಿದಂಥವನು. ಮತ್ತು ಈ ಅಮೆರಿಕ ಸಂಯುಕ್ತ ಸಂಸ್ಥಾನದ ಸ್ವಾತಂತ್ರ್ಯದ ಹೋರಾಟದ ಸಂದರ್ಭದಲ್ಲಿ ಬ್ರಿಟಿಷ್ ಸೈನ್ಯದ ದಂಡನಾಯಕನಾಗಿ ಕೆಲಸ ಮಾಡ್ತಕ್ಕಂಥವನು ಯಾರು ಅಂತಂದರೆ ಇದೇ ಕಾರ್ನ್ವಾಲಿಸ್. ಮುಂದೆ ಅಮೆರಿಕ ಸ್ವಾತಂತ್ರ್ಯ ಸಂಗ್ರಾಮದ ಹೋರಾಟದಲ್ಲಿ ಅಮೆರಿಕದ ಮಹಾದಂಡನಾಯಕನಾಗಿರ್ತಕ್ಕಂಥ ಈ ಜಾರ್ಜ್ ವಾಷಿಂಗ್ಟನ್ನ ಎದುರಾಳಿಯಾಗಿ ಈ ಕಾರ್ನ್ವಾಲಿಸ್ ಇದ್ದ. ಆದರೆ ಜಾರ್ಜ್ ವಾಷಿಂಗ್ಟನ್ಗೆ ಶರಣಾದವನೇ ಕಾರ್ನ್ವಾಲಿಸ್. ಈ ವ್ಯಕ್ತಿಯ ಚಾಕಚಕ್ಯತೆ ಹಾಗೂ ಹಿನ್ನೆಲೆಯನ್ನು ತಿಳಿದುಕೊಂಡಂತಹ ಕೋರ್ಟ್ ಆಫ್ ಡೈರೆಕ್ಟರ್ಗಳು ಏನು ಮಾಡಿದರು, ಈ ಮನುಷ್ಯನನ್ನು ಭಾರತಕ್ಕೆ ಗವರ್ನರ್ ಜನರಲ್ ಆಗಿ ಸಾವಿರದ ಏಳ್ನೂರ ಎಂಬತ್ತಾರಕ್ಕೆ ನೇಮಕ ಮಾಡಿದರು. ಮಿತ್ರರೇ, ಇದೇ ಕಾರ್ನ್ವಾಲಿಸ್ ಸಾವಿರದ ಏಳ್ನೂರ ಎಂಬತ್ತಾರರಿಂದ ಸಾವಿರದ ಏಳ್ನೂರ ತೊಂಬತ್ಮೂರರವರೆಗೆ ಭಾರತದಲ್ಲಿ ಗವರ್ನರ್ ಜನರಲ್ ಆಗಿ ಕೆಲಸ ಮಾಡ್ದ. ನೋಡ್ರಿ, ತುಂಬ ದಕ್ಷ ಇದ್ದ ಅಂಥೇಳಿ ಇತಿಹಾಸದ ಪುಟಗಳಲ್ಲಿ ಉಲ್ಲೇಖ ಇದೆ. ಪ್ರಾಮಾಣಿಕನಿದ್ದ, ಭ್ರಷ್ಟಾಚಾರ ರಹಿತ ಆಡಳಿತವನ್ನು ಕೊಟ್ಟಂಥವನು. ಹಾಗಾಗಿ ಭ್ರಷ್ಟಾಚಾರ ರಹಿತ ಮತ್ತು ಪ್ರಾಮಾಣಿಕ ಆಡಳಿತವನ್ನು ನೀಡಿದ ಭಾರತದಲ್ಲಿ ಬ್ರಿಟಿಷರ ಗವರ್ನರ್ ಜನರಲ್ ಯಾರು ಅಂತಂದರೆ ಕಾರ್ನ್ವಾಲಿಸ್ ಅಂಥೇಳಿ ನಮ್ಮ ಇತಿಹಾಸ ನಮಗೆ ಹೇಳಿರುವಂಥದ್ದು. ಹಾಗಾದರೆ ಈ ಮನುಷ್ಯ ಭಾರತದಲ್ಲಿ ಬಂದು ದಬಾಕಿದ್ದಾದರೂ ಏನು, it means ಈತ ಮಾಡಿದ ಸುಧಾರಣೆಗಳಾದರೂ ಏನು ಅಂಥೇಳಿ ನಾವು ಒಂದು ಲಿಸ್ಟನ್ನು ನೋಡ್ತಾ ಹೋದಾಗ ನಮಗೆ ಅಲ್ಲಿ ಸಿಗುತ್ತೆ ಒಂದಿಷ್ಟು ಅಂಶಗಳು. ಮೊದಲನೆಯ ಅಂಶ ಏನು ಅಂತಂದರೆ ಖಾಸಗಿ ವ್ಯಾಪಾರವನ್ನು ನಿಷೇಧ ಮಾಡ್ದ.
ಅರೆ ಏನ್ರಿ ಇದು ಖಾಸಗಿ ವ್ಯಾಪಾರ ನಿಷೇಧ ಅಂತಂದರೆ, ಈಸ್ಟ್ ಇಂಡಿಯಾ ಕಂಪನಿಯ ನೌಕರರು ಏನು ಮಾಡ್ತಿದ್ರು, ಕೆಲಸ ಮಾಡ್ತಿದ್ರು. ಅವರು ಖಾಸಗಿ ವ್ಯಾಪಾರದಲ್ಲಿ ತೊಡ್ಕೊಂಡಿದ್ರು ಮತ್ತು ಸಂಬಂಧಿಕರ ಹೆಸರಿನೊಳಗೆ ಖಾಸಗಿ ವ್ಯಾಪಾರ ಮಾಡ್ತಿದ್ರು. ಇಲ್ಲಿಯ ರಾಜರ ಜೊತೆಗೆ ಕಪ್ಪ ಕಾಣಿಕೆಗಳನ್ನು ತೆಗೆದುಕೊಳ್ತಾ ಇದ್ರು, ಉಡುಗೊರೆಗಳನ್ನು ತೆಗೆದುಕೊಳ್ತಾ ಇದ್ರು. ಇದನ್ನ ಸ್ಟಾಪ್ ಮಾಡಿಸ್ಬೇಕು ಅಂತ ಹೇಳಿ ಯಾರು ಆಲೋಚನೆ ಮಾಡಿದ್ರು ಅಂತಂದರೆ ಕಾರ್ನ್ವಾಲಿಸ್ ಆಲೋಚನೆ ಮಾಡ್ದ. Because of ಈ ಈಸ್ಟ್ ಇಂಡಿಯಾ ಕಂಪನಿಯ ನೌಕರರು ಖಾಸಗಿ ವ್ಯಾಪಾರದಲ್ಲಿ ತೊಡಕೊಂಡು ಕಂಪನಿಗೆ ನಷ್ಟ ಮಾಡ್ತಾರೆ ಅಂತ ತಿಳ್ಕೊಂಡು ಖಾಸಗಿ ವ್ಯಾಪಾರವನ್ನು ನಿಷೇಧ ಮಾಡಿದವನು ಕಾರ್ನ್ವಾಲಿಸ್. ಇನ್ನು ಎರಡನೇ ಅಂಶ ಯಾವುದು ಅಂತಂದರೆ ಈ ನೌಕರರ ವೇತನವನ್ನು ಹೆಚ್ಚಳ ಮಾಡ್ದ. ನೋಡ್ರಿ, ಒಂದು ಇಲಾಖೆಯಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ, ಅಲ್ಲಿಯ ನೌಕರರು ಟೇಬಲ್ ಕೆಳಗೆ ಕೈ ಹಾಕ್ತಾ ಇದ್ದಾರೆ ಅಂತಂದರೆ ಅವ್ರಿಗೆ ದುಡ್ಡೇನೋ ಕಡಿಮೆ ಆಗಿದೆ ಅಂತ ಹೇಳಿ ಇವನು ಅರ್ಥ ಮಾಡ್ಕೊಂಡ. ಹಾಗಾಗಿ ಇವರು ಪಗಾರನ ಹೆಚ್ಚು ಮಾಡ್ಬಿಡೋಣ ಅಂಥೇಳಿ ವೇತನವನ್ನು ಹೆಚ್ಚಳ ಮಾಡ್ದ. ಉದಾಹರಣೆಗೆ ಹೇಳಬೇಕು ಅಂತಂದರೆ ಆಗಿನ ಕಾಲದ ಡಿಸ್ಟ್ರಿಕ್ಟ್ ಕಲೆಕ್ಟರ್ಗಳ ವೇತನವನ್ನು ವಾರ್ಷಿಕವಾಗಿ ಹದಿನೈದು ನೂರು ರೂಪಾಯಿಗೆ ಅವ ಏನು ಮಾಡ್ದ ಅಂತಂದರೆ ಹೆಚ್ಚಳ ಮಾಡ್ದ. ಹಾಗೂ ಅಧಿಕಾರಿಗಳು ಟ್ಯಾಕ್ಸ್ ಕಲೆಕ್ಷನ್ ಏನು ಮಾಡ್ತಿದ್ರಲ್ರಿ, ಕಂದಾಯ ಸಂಗ್ರಹವನ್ನು, ಆ ಸಂಗ್ರಹದಲ್ಲಿ ಒಂದು ಪರ್ಸೆಂಟ್ ಕಂದಾಯವನ್ನು ಅವ್ರಿಗೆ ಕೊಟ್ಬಿಟ್ಟ. ಇನ್ಮೇಲೆ ಯಾರೂ ಕೂಡ ಭ್ರಷ್ಟಾಚಾರ ಮಾಡಬೇಡ್ರಿ, ಟೇಬಲ್ ಕೆಳಗೆ ಕೈ ಹಾಕಬೇಡ್ರಿ ಅಪ್ಪ, it means ಲಂಚ ತಗೋಬೇಡ್ರಪ್ಪ ಅಂತೇಳಿ ಇವನು ಹೇಳ್ದ. ಹಾಗಾದರೆ ಮತ್ತು ಮೂರನೇ ಬಾರಿ ಇಡೀ ಆಡಳಿತವನ್ನು ಆಂಗ್ಲೀಕರಣ ಮಾಡ್ಲಿಕ್ಕೆ ಹೊರಟ, ಯುರೋಪೀಕರಣ ಮಾಡ್ಲಿಕ್ಕೆ ಹೊರಟ ಕಾರ್ನ್ವಾಲಿಸ್. ಯಾಕಂದರೆ ಆ ಪುಣ್ಯಾತ್ಮ ಹೇಳ್ತಾನೆ ಏನು ಅಂತಂದರೆ, ಇಡೀ ಭಾರತದಲ್ಲಿ, it means ಹಿಂದೂಸ್ತಾನದಲ್ಲಿ ಹುಟ್ಟಿದ ಅಥವಾ ಹಿಂದೂಸ್ತಾನದ ಪ್ರತಿಯೊಬ್ಬ ಮೂಲ ನಿವಾಸಿಯು ಭ್ರಷ್ಟ. ಈ ಮನುಷ್ಯ ಭ್ರಷ್ಟರಿದ್ದಾರೆ ಭಾರತೀಯರು. ಹಾಗಾಗಿ ಇವರನ್ನು ನಾನು ಏನು ಮಾಡ್ತೇನೆ, ಆಡಳಿತದ ಕೊನೆಯ ಹಂತ ಕೆಳವರ್ಗದಲ್ಲಿ ಇವ್ರನ್ನ ಮಾತ್ರ ನೇಮಕ ಮಾಡ್ತೀನಿ. ಡಿಸ್ಟ್ರಿಕ್ಟ್ ಕಲೆಕ್ಟರು, ಜಮೀನ್ದಾರು, ಆ ಮೇಲ್ಮಟ್ಟದ ವರ್ಗದ ಹುದ್ದೆಗಳಿಗೆ ಯಾವ ಭಾರತೀಯರನ್ನೂ ನಾನು ನೇಮಕ ಮಾಡೋದಿಲ್ಲ. Group A, group B, group C ಏನಂತ ಕರಿತೀವ್ರಿ ಹಂಗೆ ಆ ಮೇಲ್ವರ್ಗದ ಹುದ್ದೆಗಳಿಗೆ ಬರೀ ಇಂಗ್ಲೀಷರನ್ನೇ ನೇಮಕ ಮಾಡಿ ಇಡೀ ಆಡಳಿತ ವ್ಯವಸ್ಥೆಯನ್ನು ನಾನು ಬಹಳ ಶುದ್ಧವಾಗಿ ಸ್ವಚ್ಛವಾಗಿ ನೋಡ್ಕೊಳ್ತೀನಿ ಅಂತ ಹೇಳಿ ಈ ಮನುಷ್ಯ ಕರೆದ. ಅದೇ ಸಮಯದಲ್ಲಿ ಈತ ಹೇಳ್ದ ಈ ವ್ಯಾಖ್ಯಾನವನ್ನು, ಈ ಪ್ರತಿಪಾದನೆಯನ್ನು. ನಾವೇನೀಗ ಪ್ರಶ್ನೆ ನೋಡ್ಕೊಂಡು ಬಂದೀವ್ರಿ, ಅಲ್ಲಿ ಪ್ರತಿಪಾದನೆ ಅಂತ ಇದೆ. ಏನು ಪ್ರತಿಪಾದನೆ? ಭಾರತೀಯರನ್ನ ಕೆಳವರ್ಗದ ಹುದ್ದೆಗಳಿಗೆ ನೇಮಕ ಮಾಡ್ದ. ಅದಕ್ಕೆ ಸಮರ್ಥನೆ ಏನು ಕೊಟ್ಟ? ಹಿಂದೂಸ್ತಾನದಲ್ಲಿರುವ ಪ್ರತಿಯೊಬ್ಬ ಮೂಲ ನಿವಾಸಿಯು ಭ್ರಷ್ಟ. ಹಾಗಾದ್ರೆ ಇವೆರಡೂ ಹೇಳಿಕೆಗಳು ಸರಿ ಇದ್ದಾವೆ. ಆಗಿನ ಕಾಲದ ಭಾರತದ ಪರಿಸ್ಥಿತಿಯಾಗಿ ಮಾತಾಡ್ತಿದ್ದೀವಿ, ಅದು ಸ್ವಲ್ಪ ಗಮನ ಇರಬೇಕು. ಇಲ್ಲಿ ಪ್ರಶ್ನೆ ಕೇಳಿದಕ್ಕೆ ಉತ್ತರ ಯಾವುದು ಅಂತಂದರೆ ಪ್ರತಿಪಾದನೆಯು ಸರಿಯಾಗಿದೆ, ಸಮರ್ಥನೆಯು ಸರಿಯಾಗಿದೆ, ಹೇಳಿಕೆಯು ಸರಿಯಾಗಿದೆ, ಸಮರ್ಥನೆಯು ಸರಿಯಾಗಿದೆ ಮತ್ತು ಆ ಸಮರ್ಥನೆ ಆ ಪ್ರತಿಪಾದನೆಗೆ ಸರಿಯಾದ ಕಾರಣವಾಗಿದೆ. ಹಾಗಾಗಿ ಮೊದಲನೆಯ ಆಪ್ಷನ್ನು ಇದು ಕರೆಕ್ಟ್ ಆಗಿದೆ. ಹಾಗಾದರೆ ಇನ್ನೂ ಮುಂದುವರೆದು ಏನು ಮಾಡ್ದ ಕಾರ್ನ್ವಾಲಿಸ್?
ಇನ್ನು ಮುಂದುವರೆದು ಕಾರ್ನ್ವಾಲಿಸ್ ಮಾಡಿದ್ದೇನು ಅಂತಂದರೆ ಇಂಡಿಯನ್ ಸಿವಿಲ್ ಸರ್ವಿಸ್, ಭಾರತ ನಾಗರಿಕ ಸೇವೆ. ಇದನ್ನು ತೊವೆನೆಂಟೆಂಡ್ ನಾಗರಿಕ ಸೇವೆ ಅನ್ನೋ ಹೆಸರಿನೊಳಗೆ ಫಸ್ಟ್ ಪ್ರಾರಂಭ ಮಾಡಿದವ್ರು ಯಾರು ಅಂತಂದರೆ ಇದೇ ಕಾರ್ನ್ವಾಲಿಸ್. ಈ ಕಾರ್ನ್ವಾಲಿಸು ಕೋರ್ಟ್ ಆಫ್ ಡೈರೆಕ್ಟರ್ಗಳಿಗೆ ಒಂದು ಪತ್ರ ಬರೆದು ಮನವಿ ಮಾಡ್ಕೊಂಡಾರೆ. ಏನು ಮನವಿ ಮಾಡ್ಕೊಂಡ ಅಂತಂದರೆ, ನೋಡ್ರಪ್ಪ, ನಾಗರಿಕ ಸೇವೆಗಳ ಹುದ್ದೆಗಳಿಗೆ ಪ್ರಾಮಾಣಿಕರು ಬೇಕು ಮತ್ತು ಬುದ್ಧಿವಂತರು ಬೇಕು. ಅದಕ್ಕೋಸ್ಕರ ನಾವೆಲ್ಲ ಏನು ಮಾಡೋಣ ಅಂತಂದರೆ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಮಾಡುವುದರ ಮೂಲಕವಾಗಿ ನಾಗರಿಕ ಸೇವೆಗಳಿಗೆ ಅಧಿಕಾರಿಗಳನ್ನು ನೇಮಕ ಮಾಡಿಕೊಳ್ಳೋಣ ಅಂಥೇಳಿ ಮನವಿ ಮಾಡಿಕೊಂಡ. ಹಾಗಾಗಿ ಭಾರತದಲ್ಲಿ ನಾಗರಿಕ ಸೇವೆಗಳ ಪಿತಾಮಹ ಯಾರು ಅಂತ ಕರಿತೀವಿ ಅಂತಂದರೆ ಇದೇ ಕಾರ್ನ್ವಾಲಿಸ್ನನ್ನು ನಾವು ಕರಿತೇವೆ. ಮಿತ್ರರೇ, ಇಷ್ಟೇ ಮಾಡಿದ ನಾ ಕಾರ್ನ್ವಾಲಿಸ್ ಇಲ್ಲ, ಇನ್ನೂ ಹೆಚ್ಚಾಗಿ ಸುಧಾರಣೆಗಳನ್ನು ತೆಗೆದುಕೊಂಡು ಬಂದ. ಮುಖ್ಯವಾಗಿ ನಾವು ಇದನ್ನು ಹೇಳಲೇಬೇಕು, ಇದನ್ನಂತೂ ಮರೆಯೋ ಹಾಗಿಲ್ಲ. ನ್ಯಾಯಾಂಗದ ಸುಧಾರಣೆಗಳು, ಕಾರ್ನ್ವಾಲಿಸ್ ಕೋಡ್ ಸಾವಿರದ ಏಳ್ನೂರ ತೊಂಬತ್ಮೂರಕ್ಕೆ ಇಂಪಾರ್ಟೆಂಟು, ಹದಿನೇಳುನೂರ ತೊಂಬತ್ಮೂರಕ್ಕೆ ಈ ದೇಶದಲ್ಲಿ ಕಾರ್ನ್ವಾಲಿಸ್ ಕೋಡ್ ಅಂತ ಹೇಳಿ ಜಾರಿಗೆ ತೆಗೆದುಕೊಂಡು ಬಂದ. ಹಾಗಾದರೆ ಏನು ಹೇಳುತ್ತೆ ಕಾರ್ನ್ವಾಲಿಸ್ ಕೋಡ್? ಈ ಕೋಡ್ ಏನು ಹೇಳುತ್ತೆ ಅಂದರೆ ನ್ಯಾಯಾಂಗದಲ್ಲಿ ಒಂದಿಷ್ಟು ಸುಧಾರಣೆಗಳನ್ನು ತೆಗೆದುಕೊಂಡು ಬಂತು, ಒಂದಿಷ್ಟು ಸುಧಾರಣೆಗಳನ್ನು ತೆಗೆದುಕೊಂಡು ಬಂತು. ಏನು ಸುಧಾರಣೆಗಳು? ಅಧಿಕಾರದ ವಿಭಜನೆ ತತ್ವವನ್ನು ಅಳವಡಿಸ್ಕೊಳ್ತು. ಹೇಗೆ ಅಧಿಕಾರದ ವಿಭಜನೆ? ಕಾರ್ಯಾಂಗದಿಂದ ನ್ಯಾಯಾಂಗವನ್ನು ಪ್ರತ್ಯೇಕ ಮಾಡಬೇಕು, ಎರಡು ಒಟ್ಟೊಟ್ಟಿಗೆ ಇರಬಾರದು. ಓಕೆ, ಮತ್ತು ಮುಂದುವರೆದು ಅದೇ ಕಾರ್ನ್ವಾಲಿಸ್ ಕೋಡ್ ಹೇಳ್ತು, ಸಿವಿಲ್ ಕೋರ್ಟು ಮತ್ತು ಕ್ರಿಮಿನಲ್ ಕೋರ್ಟ್ಗಳನ್ನು ಪ್ರತ್ಯೇಕ ಮಾಡೋದು. ಅದೇ ಕಾರ್ನ್ವಾಲಿಸ್ ಕೋಡ್ ಮುಂದುವರೆದು ಹೇಳ್ತು, ಯಾವ ಡಿಸ್ಟ್ರಿಕ್ಟ್ ಕಲೆಕ್ಟರು ಯಾವ ಜಮೀನ್ದಾರರ ಹತ್ತಿರ ಇದ್ದಂತಹ ನ್ಯಾಯಾಂಗವನ್ನು ಇಸ್ಕೊಂಡು ಪ್ರತಿ ಜಿಲ್ಲೆಗೊಂದು ರೆವಿನ್ಯೂ ಬೋರ್ಡ್ಗಳನ್ನು ಸ್ಥಾಪನೆ ಮಾಡಿದರು. ಮತ್ತು ಮುಂದುವರೆದು ಅದೇ ಕಾರ್ನ್ವಾಲಿಸ್ ಕೋಡ್ ಹೇಳ್ತು ಏನು ಅಂತಂದರೆ ಏನು ಅಂತಂದರೆ ಈ ಕಾರ್ನ್ವಾಲಿಸ್ ಕೋಡ್ ಒಂದು ಸರ್ಕಾರ ಮತ್ತು ಸುಪ್ರೀಂ ಕೋರ್ಟಿನ ಅಧಿಕಾರದ ವ್ಯಾಪ್ತಿ ಎಷ್ಟು, ಸರ್ಕಾರ ಎಷ್ಟು ಮಾಡಬೇಕು, ಸುಪ್ರೀಂ ಕೋರ್ಟ್ ಎಷ್ಟು ಮಾಡಬೇಕು, ಇದರ ಅಧಿಕಾರ ವ್ಯಾಪ್ತಿ ಎಷ್ಟಿದೆ, ಇದ್ರದ್ದು ಎಷ್ಟಿದೆ ಅಂಥೇಳಿ ಬಹಳ ನೀಟಾಗಿ ವಿಭಾಗ ಮಾಡಿ ಅವರುಗಳ ಅಧಿಕಾರವನ್ನು ಹಂಚಿಕೆ ಮಾಡ್ತು. ಇದು ಕಾರ್ನ್ವಾಲಿಸ್ ಕೋಡ್. ಮುಂದುವರೆದು ಹೇಳಿದ್ರು ಅವರು ಏನು ಹೇಳಿದರು, ಒಂದು ಜಿಲ್ಲೆಯ ಅಧಿಕಾರವನ್ನು ಇಬ್ಬರು ಯುರೋಪಿಯನ್ ವ್ಯಕ್ತಿಗಳಲ್ಲಿ ನಾನು ವಿಭಜಿಸಲ್ಪಡ್ತೇನೆ. ಒಂದು ಒಂದು ಡಿಸ್ಟ್ರಿಕ್ಟ್ ಇದೆ ಅಂತ ಅಂದ್ಕೊಳ್ರಿ, ಆ ಜಿಲ್ಲೆಯ ಆಡಳಿತವನ್ನು ಇನ್ನು ಮುಂದೆ ಇಬ್ಬರು ಅಧಿಕಾರಿಗಳು ನೋಡ್ಕೋಬೇಕು. ಯಾರು ಆ ಇಬ್ಬರು ಅಧಿಕಾರಿಗಳು? ಅವರಿಬ್ಬರು ಯುರೋಪಿಯನ್ನರೇ ಆಗಬೇಕು ಅಂತ ಹೇಳ್ದ ಪುಣ್ಯಾತ್ಮ ಆಯ್ತಾ.
ಒಬ್ರು ಯಾರು ರೆವಿನ್ಯೂ ಕಲೆಕ್ಟರ್, ಇನ್ನೊಬ್ರು ಯಾರು ನ್ಯಾಯಾಧೀಶರು. ಆ ಇಬ್ಬರೂ ಕೂಡ ಇನ್ನು ಮೇಲೆ ಜಿಲ್ಲೆಯ ಅಧಿಕಾರವನ್ನು ನೋಡ್ಕೋಬೇಕು ಅಂತ ಹೇಳಿ ಕಾರ್ನ್ವಾಲಿಸ್ ಕೋಡ್ ಹೇಳ್ತು. ಮಿತ್ರರೇ, ಇದು ಕಾರ್ನ್ವಾಲಿಸ್ನ ನ್ಯಾಯಾಂಗದ ಸುಧಾರಣೆಗಳು. ನ್ಯಾಯಾಂಗದಲ್ಲಿ ಅಭೂತಪೂರ್ವ ಬದಲಾವಣೆಗಳನ್ನು ತೆಗೆದುಕೊಂಡು ಬಂದಿದ್ದಕ್ಕಾಗಿ ಈ ಕಾರ್ನ್ವಾಲಿಸ್ ಕೋಡನ್ನು ಭಾರತದ ನ್ಯಾಯಾಂಗ ವ್ಯವಸ್ಥೆಯ ಉಕ್ಕಿನ ಕವಚ ಅಂತ ಹೇಳಿ ಇತಿಹಾಸ ಕರೆಯುತ್ತೆ. ಸಾವಿರದ ಏಳ್ನೂರ ಎಂಬತ್ತಾರರಿಂದ ಸಾವಿರದ ಏಳ್ನೂರ ತೊಂಬತ್ಮೂರರವರೆಗೆ ಕಾರ್ನ್ವಾಲಿಸ್ ಇಷ್ಟೆಲ್ಲ ಸುಧಾರಣೆಗಳ ಮಾಡ್ದ ಅಂಥೇಳಿ ಪರೀಕ್ಷಾ ದೃಷ್ಟಿಯಿಂದ ನಾವು ಇಷ್ಟು ಅಂಶಗಳನ್ನಾದರೂ ತೆಗೆದುಕೊಳ್ಳೇಬೇಕು. ಹಾಗಾದರೆ ಇಪ್ಪತ್ತಾರನೆಯ ಪ್ರಶ್ನೆಗೆ ಉತ್ತರ ಮೊದಲನೆಯ ಉತ್ತರ ಸರಿಯಾಗಿದೆ. Option A is right answer. ಹಾಗಾದರೆ ಮುಂದಿನ ಪ್ರಶ್ನೆಗೆ ಹೋಗೋಣ. ಮಿತ್ರರೇ, ಭೂಮಿ ಸೂರ್ಯನ ಪರಿವಾರದಲ್ಲಿ ಒಂದು ಗ್ರಹ. ಜೀವಂತ ಗ್ರಹ, ವಿಶಿಷ್ಟ ಗ್ರಹ, ನೀಲಿ ಗ್ರಹ, ಹೀಗೆಲ್ಲ ನಾವು ಅದಕ್ಕೆ ಬೇರೆ ಬೇರೆ ಹೆಸರಿನಿಂದ ಕರಿತೇವೆ. ಸೂರ್ಯನ ಪರಿವಾರದಲ್ಲಿ ಐದನೆಯ ದೊಡ್ಡ ಗ್ರಹ ನಮ್ಮ ಭೂಮಿ ಮತ್ತು ನಾಲ್ಕನೆಯ ಚಿಕ್ಕ ಗ್ರಹ ನಮ್ಮ ಭೂಮಿ. ಇಂತಹ ಭೂಮಿ ಬಗ್ಗೆ ನಾವೊಂಚೂರಾದರೂ ತಿಳ್ಕೊಂಡಿರಲೇಬೇಕು. ಪ್ರಶ್ನೆ ಇರೋದೇ ನಮ್ಮ ಭೂಮಿಯ ಕ್ಷೇತ್ರದ ಫಲದ ಬಗ್ಗೆ, ಎಷ್ಟು ವಿಸ್ತೀರ್ಣ ಇದೆ ಅಂಥೇಳಿ. ಮಿತ್ರರೇ, ನಮ್ಮ ಇಡೀ ಭೂಮಿ ಚಂದ್ರನ ವ್ಯಾಸಕ್ಕಿಂತ ನಾಲ್ಕು ಪಟ್ಟು ದೊಡ್ಡದಿದೆ ಹಾಗೂ ಸೂರ್ಯನಗಿಂತ ನೂರ ಏಳು ಪಟ್ಟು ಚಿಕ್ಕದಾಗಿದೆ. ಇದು ನಮಗೀಗಾಗಲೇ ಗೊತ್ತಿದೆ. ಇಡೀ ಒಟ್ಟು ಭೂಮಿಯ ಕ್ಷೇತ್ರವನ್ನು ನಾವು ನೋಡ್ತಾ ಹೋದಾಗ, ಏರಿಯಾವನ್ನು ನೋಡ್ತಾ ಹೋದಾಗ, ಇಡೀ ಭೂಮಿಯ ಏರಿಯಾ ಬಂದು ಐದುನೂರ ಹತ್ತು ದಶಲಕ್ಷ ಚದರ ಕಿಲೋಮೀಟರ್ ಇದೆ. ಐದುನೂರ ಹತ್ತು ದಶಲಕ್ಷ ಚದರ ಕಿಲೋಮೀಟರ್. ಆ ಒಟ್ಟು ಐದುನೂರ ಹತ್ತು ದಶಲಕ್ಷ ಚದರ ಕಿಲೋಮೀಟರ್ನಲ್ಲಿ ಇಡೀ ಭೂಮಿಯೊಳಗೆ ನೀರು ಜಾಸ್ತಿ ಇದೆ ಅಂತ ನಮಗೆ ಈಗಾಗಲೇ ಗೊತ್ತಿದೆ. ಚಿಕ್ಕವರಿಂದ ನಾವು ಅಧ್ಯಯನ ಮಾಡಿದ್ದೀವಿ, ಮೂರು ಭಾಗ ನೀರೈತಂತೆ, ಒಂದು ಭಾಗ ಮಾತ್ರ ಭೂಮಿ ಐತಂತೇಳಿ. ಅದನ್ನು ನಾವು ಚದರ ಕಿಲೋಮೀಟರ್ಗಳಲ್ಲಿ ಅಳೆಯೋದಾದರೆ ಒಟ್ಟು ಚದರ ಕಿಲೋಮೀಟ್ರು ಎಷ್ಟು ಅಂದರೆ ಐದುನೂರ ಹತ್ತು ದಶಲಕ್ಷ ಚದರ ಕಿಲೋಮೀಟ್ರು ವ್ಯಾಪ್ತಿ. ಅದರಲ್ಲಿ ಅದರಲ್ಲಿ ಮುನ್ನೂರ ಅರವತ್ತೊಂದು ದಶಲಕ್ಷ ಚದರ ಕಿಲೋಮೀಟರ್ನಷ್ಟು ಜಲಭಾಗದಿಂದ ನಮ್ಮ ಭೂಮಿ ಆವರಿಸಿದೆ. ಅದನ್ನು ನಾನು ಇದು ಪರ್ಸಂಟೇಜ್ ಲೆಕ್ಕಕ್ಕೇನಾದರೂ ಹೇಳ್ತಾ ಹೋದಾಗ, ನಾವು ಏನು ಪ್ರತಿಶತ ಅಂತ ಕರಿತೀವಲ್ರಿ, ಆ ಪ್ರತಿಶತ ಲೆಕ್ಕದಲ್ಲಿ ಹೇಳಬೇಕಾದಾಗ ಎಪ್ಪತ್ತು ಬಿಂದು ಏಳು ಎಂಟು ಪ್ರತಿಶತ ಭೂಮಿಯ ಅಷ್ಟು ಪರ್ಸಂಟೇಜ್, ಅಷ್ಟು ಪ್ರತಿಶತ ಭಾಗ, ಅಂದರೆ ಎಪ್ಪತ್ತು ಬಿಂದು ಏಳು ಎಂಟು ಪರ್ಸಂಟೇಜ್ ಭಾಗ ನೀರಿನಿಂದ ಆವೃತವಾಗಿದೆ. ಹಾಗಾದರೆ ಐದುನೂರ ಹತ್ತರಲ್ಲಿ ಮುನ್ನೂರ ಅರವತ್ತೊಂದನ್ನು ಕಳೆದ್ರೆ ಎಷ್ಟು ಬರುತ್ತೆ?
ಅಷ್ಟು ಏನಾಗಿರುತ್ತೆ ಅಂದರೆ ಭೂಭಾಗದಿಂದ ನಮ್ಮ ಭೂಮಿ ಆವೃತವಾಗಿರುತ್ತದೆ, ಭೂಖಂಡಗಳಿಂದ ನಮ್ಮ ಭೂಮಿ ಆವೃತವಾಗಿರುತ್ತದೆ. ಹಾಗಾದರೆ ಮೈನಸ್ ಮಾಡಿದಾಗ ನಮಗೆ ಉತ್ತರ ಸಿಗೋದೇನು ಅಂತಂದರೆ ನೂರ ನಲವತ್ತೊಂಬತ್ತು ದಶಲಕ್ಷ ಚದುರ ಕಿಲೋಮೀಟರ್ ಅಷ್ಟು ನಮ್ಮ ಭೂಮಿ ಭೂಖಂಡಗಳಿಂದ ಆವೃತವಾಗಿದೆ. ಅದನ್ನು ಏನಾದರೂ ನಾವು ಪ್ರತಿಶತ ಲೆಕ್ಕದಲ್ಲಿ ನೋಡ್ತಾ ಹೋದಾಗ ಇಪ್ಪತ್ತೊಂಬತ್ತು ಬಿಂದು ಎರಡು ಎರಡು ಪ್ರತಿಶತ ಭಾಗ ಭೂಮಿಯಲ್ಲಿ ಭೂಖಂಡಗಳಿಂದ ಆವೃತವಾಗಿದೆ. ಮಿತ್ರರೇ, ಪ್ರಶ್ನೆ ಕೇಳಿರೋದೇನು? ಇಡೀ ಭೂಖಂಡಗಳಲ್ಲಿ ಅಥವಾ ಇಡೀ ಭೂಮಿಯಲ್ಲಿ ಭೂಖಂಡದ ವ್ಯಾಪ್ತಿ ಎಷ್ಟು ಚದುರ ಕಿಲೋಮೀಟರ್ಗಳಲ್ಲಿ ಅಂತ ಕೇಳಿದ್ದಾನೆ. ಆಪ್ಷನ್ ಮೂರು ಸರಿಯಾಗಿದೆ, ನೂರ ನಲವತ್ತೊಂಬತ್ತು ದಶಲಕ್ಷ ಚದರ ಕಿಲೋಮೀಟರ್. ಇದನ್ನು ನಾವು ಪ್ರತಿಶತ ಲೆಕ್ಕದಲ್ಲಿ ನೋಡಿದ್ದೇವೆ, ಇದನ್ನು ದಶಲಕ್ಷ ಚದರ ಕಿಲೋಮೀಟರಲ್ಲಿ ನೋಡಿದ್ದೇವೆ. ಇದನ್ನೇನಾದರೂ ಅನುಪಾತದಲ್ಲಿ ಅವನು ಕೇಳ್ತಾ ಹೋದರೆ ಒಂದು ಅನುಪಾತ ಎರಡು ಬಿಂದು ನಾಲ್ಕು ಮೂರು. ಏನು ಹಿಂಗಂತಂದರೆ ಒಂದು ಅಂದರೆ ಅದು ಭೂಭಾಗ, ಇನ್ನು ಎರಡು ಬಿಂದು ನಾಲ್ಕು ಮೂರು ಅಂತಂದರೆ ಅದು ಜಲಭಾಗ. ಹೀಗೆ ನಮ್ಮ ಭೂಮಿ ಜಲಭಾಗದಿಂದ ಮತ್ತು ಭೂಭಾಗದಿಂದ ಆವೃತವಾಗಿದೆ ಮತ್ತು ಹಂಚಿಕೊಂಡಿದೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ನೋಡ್ರಿ, ಒಂದು ದೇಶ ಇಡೀ ಜಗತ್ತಿನಲ್ಲಿ ಬಲಿಷ್ಠ ರಾಷ್ಟ್ರಗಳ ಎದುರುಗಡೆ ಎದೆ ಸೆಟಸ್ಕೊಂಡು ನಿಲ್ಲಬೇಕು ಅಂತಂದ್ರೆ ಆರ್ಥಿಕವಾಗಿ ಬಲಿಷ್ಠರಾಗಿರಬೇಕು. ಅಂದಾಗ ಮಾತ್ರ ಆ ದೇಶ ಇಡೀ ಜಗತ್ತಿನೊಳಗೆ ಮೈ ಕೊಡವೆ ನಿಂತ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಆರ್ಥಿಕ ಉತ್ತೇಜನ ನೀಡ್ಕೊಳ್ಳಿಕ್ಕೆ ವಿಮಾನಯಾನ ಈ ಒಂದು ವ್ಯವಸ್ಥೆ ಏನೈತ್ರಿ, ಇದು ಬಹಳ ಮಹತ್ವವನ್ನು ಪಡೆದುಕೊಳ್ಳುತ್ತೆ. ನೋಡ್ರಿ, ವಿಮಾನಯಾನದಿಂದ ಆರ್ಥಿಕವಾಗಿ ಒಂದಿಷ್ಟು ಗ್ರೋತ್ ಆಗುತ್ತೆ, ಆರ್ಥಿಕ ಉತ್ತೇಜನ ಸಿಗುತ್ತೆ, ಪ್ರವಾಸೋದ್ಯಮ ಬೆಳೆಯುತ್ತೆ, ವ್ಯಾಪಾರ ವಹಿವಾಟುಗಳಿಗೆ ಅತ್ಯಂತ ವೇಗದಲ್ಲಿ ವ್ಯಾಪಾರ ವಹಿವಾಟುಗಳು ಸ್ಟಾರ್ಟ್ ಆಗುತ್ತೆ, ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಸಂಪರ್ಕ ಏರ್ಪಡುತ್ತೆ. ಅಂತಹ ವಿಮಾನಯಾನ ಅಭಿವೃದ್ಧಿ ಹೊಂದುತ್ತಿರುವ ಮತ್ತು ಹೊಂದಿದ ರಾಷ್ಟ್ರಗಳಿಗೆ ಬಹಳ ಆರ್ಥಿಕವಾಗಿ ಪುನಶ್ಚೇತನ ನೀಡುವಲ್ಲಿ ಕಾರಣೀಕರ್ತ ಆಗುತ್ತೆ. ಈಗ ಪ್ರಶ್ನೆ ರಿಲೇಟೆಡ್ಗೆ ಬಂದ್ಬಿಡೋಣ, ಎಕ್ಸ್ಪ್ಲನೇಷನು. ಪ್ರಶ್ನೆ ಏನು ಕೇಳಿದಾನೆ? ರಾಜೀವ್ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಎಲ್ಲಿದೆ ಅಂತ ಕೇಳಿದಾನೆ. ನೋಡ್ರಿ, ಆಪ್ಷನ್ ಫಸ್ಟ್ ಇದೆ ಹೈದ್ರಾಬಾದ್. ಹೈದ್ರಾಬಾದ್ನಲ್ಲಿ ಇರ್ತಕ್ಕಂಥದ್ದೇ ರಾಜೀವ್ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಇನ್ನು ಎರಡನೇದು ಅಮೃತ್ಸರ್ ಕೇಳಿದಾನೆ ಆಪ್ಷನ್ನಲ್ಲಿ. ಅಮೃತ್ಸಲ್ಲಿ ಅಮೃತ್ಸರದಲ್ಲಿ ಇರ್ತಕ್ಕಂಥದ್ದು ಶ್ರೀ ಗುರು ರಾಮದಾಸ್ ಜಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಇನ್ನು ಥರ್ಡ್ ಒನ್ ಡೆಲ್ಲಿ ಇದೆ. ಡೆಲ್ಲಿ ಒಳಗಿರ್ತಕ್ಕಂಥದ್ದು ಇಂದಿರಾ ಗಾಂಧಿ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಇನ್ನು ಆಪ್ಷನ್ ಫೋರ್ ಲಾಸ್ಟ್ ಒನ್ನಲ್ಲಿ ಇರ್ತಕ್ಕಂಥದ್ದು ಒಡಿ ಭುವನೇಶ್ವರ್ ಇದೆ. ಭುವನೇಶ್ವರದಲ್ಲಿ ಇರ್ತಕ್ಕಂಥದ್ದು ಬಿಜು ಪಟ್ನಾಯಕ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಸೊ ಹಿಂಗೂ ಪ್ರಶ್ನೆ ಮಾಡ್ತಿರ್ತಾನೆ. ಸೊ ಇನ್ನು ಉಳಿದ ಪ್ರಮುಖ ಏನು ಸಿಟೀಸ್ಗಳಿದ್ದಾವೆ, ಆ ಸಿಟೀಸ್ಗಳಲ್ಲಿ ಇರ್ತಕ್ಕಂಥ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಯಾವ್ಯಾವ ಹೆಸರಿಟ್ಟಿದ್ದಾರೆ. ಈಗ ಫಾರ್ ಎಕ್ಸಾಂಪಲ್ ನಮ್ಮ ಬೆಂಗಳೂರಿಗೆ ಬಂದರೆ ಈ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅಂತ ಇದೆ. ಸೊ ಈ ಥರ ಏನು ಕೇಳಿರ್ತಾನೆ ಅಂತಂದ್ರೆ ಪ್ರಶ್ನೆ ಕೇಳ್ತಿರ್ತಾನೆ. ಹಾಗಾಗಿ ಇನ್ನೂ ಉಳಿದಿರ್ತಕ್ಕಂಥ ದೊಡ್ಡ ದೊಡ್ಡ ಸಿಟಿಗಳಲ್ಲಿರ್ತಕ್ಕಂಥ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳ ಹೆಸರುಗಳು ಏನು ಅನ್ನೋದನ್ನು ಸ್ವಲ್ಪ ತಿಳ್ಕೊಂಡ್ರೆ ಅಪ್ಕಮಿಂಗ್ ಎಕ್ಸಾಮ್ಸಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಮಿತ್ರರೇ, ಇಪ್ಪತ್ತೊಂಬತ್ತನೇ ಪ್ರಶ್ನೆ ಬಂದು ಕಾಲಾನುಕ್ರಮದಲ್ಲಿ ಇದನ್ನು ಪರಿಗಣಿಸ್ಬೇಕು ಮತ್ತು ಜೋಡಿಸ್ಬೇಕು ಅಂತ ಹೇಳಿರ್ತಕ್ಕಂಥದ್ದು. ಇಲ್ಲಿ ಮುಖ್ಯವಾಗಿ ನಾಲ್ಕು ಘಟನೆಗಳನ್ನು ಅವ್ರು ಏನು ಮಾಡಿದ್ದಾರೆ ಅಂತಂದ್ರೆ ಕೊಟ್ಟಿದ್ದಾರೆ. ಇನ್ನು ಮೊದಲನೆಯ ಆಪ್ಷನ್ ಯಾವುದಿದೆ ಅಂತಂದರೆ, ಈ ಮೊದಲನೆಯ ಆಪ್ಷನ್ನು ಮೊಘಲ್ ಸಾಮ್ರಾಜ್ಯದ ಸ್ಥಾಪನೆ ಅಂತ ಹೇಳಿದೆ. ಈಗ ನೋಡ್ರಿ, ಸಾವಿರದ ಐದುನೂರ ಇಪ್ಪತ್ತಾರು ಮೊದಲ ಪಾಣಿಪತ್ ಕದನ ಅಲ್ಲಿ ಬಾಬರ್ ಮತ್ತು ಇಬ್ರಾಹಿಂ ಲೋಧಿಯ ಮಧ್ಯೆ ಜರುಗಿತು. ಈ ಯುದ್ಧದಲ್ಲಿ ಇಬ್ರಾಹಿಂ ಲೋಧಿ ಸೋತ, ಬಾಬರ್ ಗೆದ್ದ. ಬಾಬರ್ ಗೆಲುವಿನ ಮುಖೇನವಾಗಿ ಈ ದೇಶದೊಳಗೆ ಮೊಘಲ್ ಸಾಮ್ರಾಜ್ಯ ಏನಾಯ್ತು ರೀ ಅಂತಂದ್ರೆ ಸ್ಥಾಪನೆ ಆಯಿತು. ಇದು ಆಗಿದ್ದು ಯಾವಾಗ್ರಿ ಅಂತಂದ್ರೆ ಹದಿನೈದು ನೂರ ಇಪ್ಪತ್ತಾರು. ಇನ್ನು ಆಪ್ಷನ್ ಎರಡಿದೆ. ಆಪ್ಷನ್ ಎರಡು ಏನಿದೆ ಅಂತಂದರೆ ಕಾನ್ಸ್ಟಂಟಿನೋಪಲ್ ನಗರದ ಪತನ. ಈಗಾಗಲೇ ನಿಮ್ಗೆ ಗೊತ್ತಿರತಕ್ಕಂಥದ್ದು, ಅಟೋಮನ್ ಟರ್ಕರ ಎರಡನೆಯ ಮೊಹಮ್ಮದ್ ಏನು ಮಾಡಿದ ಅಂತಂದ್ರೆ ಸಾಮಾನ್ಯ ಶಕ ಹದಿನಾಲ್ಕು ನೂರ ಐವತ್ತ್ಮೂರು ಮೇ ಇಪ್ಪತ್ತೊಂಬತ್ತನೆಯ ತಾರೀಕು ಕಾನ್ಸ್ಟಂಟಿನೋಪಲ್ ನಗರವನ್ನು ವಶಪಡಿಸ್ಕೊಂಡ. ಹಾಗಾದರೆ ಈ ಘಟನೆ ನಡೆದಿದ್ದು ಹದಿನಾಲ್ಕು ನೂರ ಐವತ್ತ್ಮೂರರಲ್ಲಿ. ಇನ್ನು ಮೂರನೆಯ ಆಪ್ಷನ್ ಇದೆ, ಏನಿದೆ ಅಂತಂದರೆ ರಕ್ಕಸ ತಂಗಡಿ ಯುದ್ಧ ಅಂತ. ಈ ರಕ್ಕಸ ತಂಗಡಿ ಯುದ್ಧ ಕೃಷ್ಣದೇವರಾಯನ ಅಳಿಯ ರಾಮರಾಯ ಮತ್ತು ದಖನ್ ಸುಲ್ತಾನರ ಮಧ್ಯೆ ಜರುಗಿರ್ತಕ್ಕಂಥದ್ದು. ಇದರಲ್ಲಿ ದಖನ್ ಸುಲ್ತಾನರು ಜಯವನ್ನು ಗಳಿಸಿದರು, ರಾಮರಾಯ ಸೋತು ಮತ್ತು ಸತ್ತ. ರಕ್ಕಸಗಿ ಮತ್ತು ತಂಗಡಿಗಿ ಎಂಬ ಗ್ರಾಮಗಳ ಸುತ್ತಲೂ ಈ ಕದನ ನಡೆದಿದ್ದರಿಂದಾಗಿ ಇದನ್ನು ರಕ್ಕಸ ತಂಗಡಿ ಯುದ್ಧ ಅಂತ ಕರಿತೇವೆ. ಮತ್ತೊಂದು ಹೆಸರಿನಿಂದ ಬನ್ನಿಹಟ್ಟಿ ಕಾಳಗ ಅಂತಲೂ ಕೂಡ ಇದನ್ನು ಕರಿತೀವಿ. ಹಾಗಾದರೆ ಈ ಕದನ ಜರುಗಿದ್ದು ಯಾವಾಗ ಅಂತಂದರೆ ಜನವರಿ ಇಪ್ಪತ್ತಾರನೇ ತಾರೀಕು ಸಾಮಾನ್ಯ ಶಕ ಸಾವಿರದ ಐದುನೂರ ಅರವತ್ತೈದರೊಳಗೆ. ಇನ್ನು ನಾಲ್ಕನೇ ಆಪ್ಷನ್ ಇದೆ, ಭಾರತಕ್ಕೆ ಜಲಮಾರ್ಗ ಕಂಡು ಹಿಡಿದಿದ್ದು ಪೋರ್ಚುಗೀಸರ ವಾಸ್ಕೋಡಗಾಮ. ಭಾರತಕ್ಕೆ ಜಲಮಾರ್ಗ ಕಂಡು ಹಿಡಿದಿದ್ದು ನಿಮ್ಗೆ ಈಗಾಗಲೇ ಗೊತ್ತಿದೆ. ಹಾಗಾದರೆ ಆ ಘಟನೆ ನಡೆದಿದ್ದು ಯಾವಾಗ? ಸಾಮಾನ್ಯ ಶಕ ಹದಿನಾಲ್ಕು ನೂರ ತೊಂಬತ್ತೆಂಟು ಮೇ ಹದಿನೇಳಕ್ಕೆ ನಡೀತು. ಮಿತ್ರರೇ, ನೀವು ಈಗಾಗಲೇ ಪ್ರಶ್ನೆ ನೋಡ್ಕೊಂಡಿದ್ದೀರಾ. ಈ ನಾಲ್ಕು ಘಟನೆಗಳು ನಡೆದಿದ್ದು, ಜರುಗಿದ್ದು ಮತ್ತು ಅದರ ವರ್ಷ ಈಗ ನಿಮಗಾಗಲೇ ಗೊತ್ತಾಗಿದೆ. ಹಾಗಾದರೆ ಈ ನಾಲ್ಕು ಘಟನೆಗಳಲ್ಲಿ ಮೊದಲ ಘಟನೆ ಯಾವುದು ಜರುಗಿತು ಅಂತೇಳಿ ಮೊದಲೇ ಆಪ್ಷನ್ ಇದೆ ಮೊಘಲ್ ಸಾಮ್ರಾಜ್ಯ ಸ್ಥಾಪನೆ ಹದಿನೈದು ನೂರ ಇಪ್ಪತ್ತಾರು. ಎರಡನೇ ಆಪ್ಷನ್ ಇದೆ ಯಾವುದು, ಇದು ಕಾನ್ಸ್ಟಂಟಿನೋಪಲ್ ನಗರದ ಪತನ ಹದಿನಾಲ್ಕು ನೂರ ಐವತ್ತ್ಮೂರು. ಇನ್ನು ಮೂರನೇ ಆಪ್ಷನ್ ಇದೆ ಯಾವುದು ಅಂತಂದ್ರೆ ರಕ್ಕಸ ತಂಗಡಿ ಯುದ್ಧ ಹದಿನೈದು ನೂರ ಅರವತ್ತೈದು. ನಾಲ್ಕನೇದು ಭಾರತಕ್ಕೆ ಜಲಮಾರ್ಗ ಕಂಡುಹಿಡಿದಿದ್ದು ಸಾವಿರದ ನಾಲ್ಕುನೂರ ತೊಂಬತ್ತೆಂಟು. ಈ ನಾಲ್ಕರಲ್ಲಿ ಮೊದಲು ಯಾವ ಘಟನೆ ಜರುಗಿತು ಅಂತಂದರೆ ಎರಡನೇ ಘಟನೆ ಆಪ್ಷನ್ ಬಿ ಯಾವುದಿದೆ, ಕಾನ್ಸ್ಟಂಟಿನೋಪಲ್ ನಗರ ಪತನ ಹದಿನಾಲ್ಕು ನೂರ ಐವತ್ತ್ಮೂರು, ಇದು ಮೊದಲು ಜರುಗಿತು. ಹಾಗಾಗಿ ಬಿ ಫಸ್ಟ್ ಬರಬೇಕು. ಇನ್ನು ಎರಡನೇ ಘಟನೆ ಕೊಟ್ಟಿರುವ ನಾಲ್ಕು ಆಯ್ಕೆಗಳಲ್ಲಿ ಎರಡನೇ ಘಟನೆ ಯಾವುದು ಅಂತಂದರೆ ಭಾರತಕ್ಕೆ ಜಲಮಾರ್ಗವನ್ನು ವಾಸ್ಕೋಡಗಾಮ ಕಂಡುಹಿಡಿದಿದ್ದು ಸಾವಿರದ ನಾಲ್ಕುನೂರ ತೊಂಬತ್ತೆಂಟು. ಹಾಗಾಗಿ ಬಿ ನಂತರ ಡಿ ಆಪ್ಷನ್ ಬರಬೇಕು. ಇನ್ನು ಮೂರನೇ ಘಟನೆ ಯಾವ್ದು ನಡೀತು ಅಂತಂದರೆ ಮೊಘಲ್ ಸಾಮ್ರಾಜ್ಯದ ಸ್ಥಾಪನೆ ಆಗಿದ್ದು ಸಾವಿರದ ಐದುನೂರ ಇಪ್ಪತ್ತಾರು, ಇದು ಮೂರನೇ ಘಟನೆ. ಇನ್ನು ನಾಲ್ಕನೇದು ಉಳಿದಿದ್ದು ಯಾವುದು ಅಂತಂದರೆ ರಕ್ಕಸ ತಂಗಡಿ ಯುದ್ಧ, ಇದು ನಡೆದಿದ್ದು ಸಾವಿರದ ಐದುನೂರ ಅರವತ್ತೈದಕ್ಕೆ. ಹಾಗಾಗಿ ಯಾವುದು ಬಿ, ಡಿ, ಎ ಮತ್ತು ಸಿ ಈ ಕ್ರೊನಾಲಜಿಕಲ್ ಆರ್ಡರ್ನಲ್ಲಿ ಆಪ್ಷನ್ ಯಾವುದಿದೆಯೋ ಆ ಉತ್ತರ ಸರಿಯಾಗಿದೆ. ಮಿತ್ರರೇ, ಮೂವತ್ತನೇ ಪ್ರಶ್ನೆ ಇರ್ತಕ್ಕಂಥದ್ದು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ಸಿನ ಸೆಷನ್ಸ್ ಬಗ್ಗೆ. ಈಗಾಗಲೇ ನಿಮ್ಗೆ ಗೊತ್ತಿದೆ, ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಏನಾಯಿತು ಅಂತಂದ್ರೆ ಸ್ಥಾಪನೆ ಆಯಿತು. ಅಲೆನ್ ಆಕ್ಟೇವಿಯನ್ ಹ್ಯೂಮ್ ಎಂಬತಕ್ಕಂಥ ವ್ಯಕ್ತಿ ಇದನ್ನು ಸ್ಥಾಪನೆ ಮಾಡ್ದ. ಆಗ ಭಾರತದ ವೈಸ್ರಾಯ ಡಫ್ರಿನ್ ಇದ್ದ. ಪ್ರತಿ ವರ್ಷ ಒಂದೊಂದು ಅಧಿವೇಶನಗಳನ್ನು ಮಾಡ್ತಾ ಬಂತು, ಮುಂದಿನ ವರ್ಷದ ರೂಪುರೇಷೆಗಳನ್ನು ಹಾಕೊಳ್ತಾ ಬಂತು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್. ಈಗ ಪ್ರಶ್ನೆ ಕೇಳಿರೋದು ಹರಿಪುರ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಅಧ್ಯಕ್ಷರು ಯಾರಾಗಿದ್ದರು ಅಂಥೇಳಿ. ಹರಿಪುರ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ನಡೆದಿದ್ದು ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ. ಆಗ ಅಧ್ಯಕ್ಷರು ಯಾರಾಗಿದ್ದರು ಅಂತಂದರೆ ನಮ್ಮ ನೆಚ್ಚಿನ ಕ್ರಾಂತಿಕಾರಿ ನೇತಾಜಿ ಸುಭಾಷ್ ಚಂದ್ರ ಬೋಸರು ಅಧ್ಯಕ್ಷರಾಗಿದ್ದರು. ನೋಡ್ರಿ, ಹರಿಪುರ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷರಾಗಿ ಒಳ್ಳೆ ಕೆಲಸ ಮಾಡಿದ್ರು ಅಂತ ಹೇಳಿ ಬಹಳಷ್ಟು ಜನ ಬೆಂಬಲಿಗರು ಏನು ಮಾಡಿದ್ರು, ನೆಕ್ಸ್ಟ್ ವರ್ಷ ಸಾವಿರದ ಒಂಬೈನೂರ ಮೂವತ್ತೊಂಬತ್ತು ತ್ರಿಪುರಿಯಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ನಡೀತಿತ್ತು. ಅದಕ್ಕೆ ಅಧ್ಯಕ್ಷರು ಸುಭಾಷರೇ ಆಗಲಿ ಅಂತ ಹೇಳಿ ಬಹಳಷ್ಟು ಜನ ಬೆಂಬಲ ಕೊಟ್ಟರು. ಆದರೆ ಇನ್ನೊಬ್ಬರು ಆಕಾಂಕ್ಷೆ ಕೂತ್ಕೊಂಡಿದ್ರು, ಅವರೇ ಬಾಪುರವರ ಶಿಷ್ಯರಾಗಿರ್ತಕ್ಕಂಥ ಪಟ್ಟಾಭಿ ಸೀತಾರಾಮಯ್ಯ. ಇಬ್ಬರೂ ಕೂಡ ನಾಯಕರು ಅಧ್ಯಕ್ಷರಾಗಬೇಕು ಅಂತ ವಿಚಾರ ಬಂದಾಗ ಅಲ್ಲಿ ಜನರು ಏನು ಮಾಡಿದರು, ಇಲ್ಲ ಚುನಾವಣೆಗಳನ್ನು ಮೂಲಕ ನಾಯಕರನ್ನು ಆಯ್ಕೆ ಮಾಡೋಣ, ಯಾರು ಹೆಚ್ಚು ಓಟ್ ತಗೋತಾರೋ ಅವ್ರ ಅಧ್ಯಕ್ಷರಾಗಲಿ ಅಂತ ಹೇಳಿತು. ಚುನಾವಣೆಗಳು ನಡೀತು. ತದನಂತರ ಗೆದ್ದದ್ದು ಯಾರು ಅಂತಂದರೆ ಕ್ರಾಂತಿಕಾರಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅಧ್ಯಕ್ಷರಾಗಬೇಕಿತ್ತು ತ್ರಿಪುರಿ ಕಾಂಗ್ರೆಸ್ ಅಧಿವೇಶನಕ್ಕೆ. ಭಾಳ ನೀಟಾಗಿ ಸುಭಾಷ್ ಚಂದ್ರ ಬೋಸಿಗೆ ಗೊತ್ತಾಯಿತು, ಹೀಗೆ ಇಬ್ಬರು ಬಾಪು ಮತ್ತು ತಮ್ಮ ನಡುವೆ ವೈಚಾರಿಕ ಭಿನ್ನಾಭಿಪ್ರಾಯಗಳ ಕಂದಕ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಹೋಯಿತು, ಇದರಿಂದ ಸ್ವಾತಂತ್ರ್ಯ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾನು ಕಾಂಗ್ರೆಸ್ಸಿಗೆ ಅಧ್ಯಕ್ಷಗಿರಿಗೆ ರಾಜೀನಾಮೆ ಕೊಡ್ತೇನೆ, ಕಾಂಗ್ರೆಸ್ನಲ್ಲಿ ಇರಲ್ಲ ಅಂತ ಹೇಳಿ ಕಾಂಗ್ರೆಸ್ಸಿಗೆ ರಾಜೀನಾಮೆ ಕೊಟ್ಟು ಹೊರ ಹೋಗಿ ಫಾರ್ವರ್ಡ್ ಬ್ಲಾಕ್ ಪಕ್ಷವನ್ನು ಕಟ್ಕೊಂಡು ಅವರು ಹೋರಾಟ ಮಾಡಿರ್ತಕ್ಕಂಥದ್ದು. ಮಿತ್ರರೇ, ಪ್ರಶ್ನೆ ಏನು ಕೇಳಿದಾನೆ, ಹರಿಪುರ ರಾಷ್ಟ್ರೀಯ ಕಾಂಗ್ರೆಸ್ಸಿಗೆ ಅಧ್ಯಕ್ಷರು ಯಾರಾಗಿದ್ದರು ಅಂತೇಳಿ. ನೇತಾಜಿ ಸುಭಾಷ್ ಚಂದ್ರ ಬೋಸ್.
ಇಲ್ಲಿವರೆಗೂ ನಾವು ಐದು ಪ್ರಶ್ನೆಗಳನ್ನು ಚರ್ಚೆ ಮಾಡಿದ್ದೇವೆ. It means ಭಾಗ ಒಂದರಿಂದ ಭಾಗ ಐದರವರೆಗೂ ಮೂವತ್ತು ಪ್ರಶ್ನೆಗಳ ಕೂಲಂಕುಷವಾಗಿರ್ತಕ್ಕಂಥ ಚರ್ಚೆ. ಮಿತ್ರರೇ, ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇದ್ರ ಮೂಲಕ ನಾವು ಕಳಿಸುವ ವಿಡಿಯೋಗಳ ನೋಟಿಫಿಕೇಷನ್ಗಳು ನಿಮಗೆ ಲಭ್ಯ ಆಗುತ್ತೆ. ಹಾಗೂ ಯಾರಿಗಿಷ್ಟ ಆಗುತ್ತೆ ದಯಮಾಡಿ ಇದನ್ನು ತಮ್ಮ ಸ್ನೇಹಿತರಿಗೆ, ಯಾರು ಬಿ ಎಡ್ ಮುಗಿಸ್ಕೊಂಡು ಈಗ ಬಿಗಿನರ್ಸ್ ಇದ್ದೀರಾ ಅಥವಾ ಬೇರೆ ಬೇರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಯಾರು ಪ್ರಿಪೇರ್ ಆಗ್ತಾ ಇದ್ದೀರೋ, ದಯಮಾಡಿ ನಿಮ್ಮ ಫ್ರೆಂಡ್ಸ್ ಸರ್ಕಲ್ಗೆ ಮತ್ತು ಫ್ರೆಂಡ್ಸ್ ಗ್ರೂಪ್ ಅಂತ ಇರುತ್ತಲ್ಲ, ಅಲ್ಲಿ ಶೇರ್ ಮಾಡೋದ್ರಿಂದ ಏನಾಗುತ್ತೆ, ಬೇರೆಯವ್ರಿಗೂ ಕೂಡ ಮಾಹಿತಿ ಬಹಳ ಬೇಗನೆ ಲಭ್ಯ ಆಗುತ್ತೆ ಅಂತ ಹೇಳ್ತಾ, ನಿಮ್ಮ ಬೆಂಬಲ ನಮಗೆ ಸದಾ ಇರಲಿ, ಅದೇ ಕೂಡ ನಮಗೆ ಶಕ್ತಿ ಮುಂದಿನ ವಿಡಿಯೋಗಳನ್ನು ಮಾಡಲಿಕ್ಕೆ ಅಂತ ಹೇಳ್ತಾ, ಮತ್ತೊಂದು ಒಂದಿಷ್ಟು ಪ್ರಶ್ನೆಗಳನ್ನು ಚರ್ಚೆಗಳನ್ನು ತೆಗೆದುಕೊಂಡು ಬಂದು ವಿಶ್ಲೇಷಣೆ ಮಾಡೋದ್ರ ಮೂಲಕವಾಗಿ ನಿಮಗೆ ನಾವು ನೀವಿದ್ದಲ್ಲಿಗೆ ಈ ಪ್ರಶ್ನೆಗಳನ್ನು, ಪ್ರಶ್ನೋತ್ತರಗಳನ್ನು ಮತ್ತು ವಿಶ್ಲೇಷಣೆಯನ್ನು ಮುಟ್ಟಿಸುವಂಥ ಕೆಲಸ ಮಾಡ್ತಾ ಇದ್ದೀವಿ. ಆ ಕೆಲಸಕ್ಕೆ ನೀವು ಸದಾ ಬೆಂಬಲ ಬೆಂಬಲವನ್ನು ಕೊಡಲೇಬೇಕು ಅಂತ ಕೇಳ್ಕೊಳ್ತಾ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೊಂದು ಸರಿ ಬರ್ತೀವಿ. ಅಲ್ಲಿವರೆಗೂ ನಮಸ್ಕಾರ.